ಎಸ್ ನಡಹಳ್ಳಿ ಸರ್,
ಸರ್ ಆಯ್ತಲ್ಲ ಸರ್ ಅವ್ರದ್ದು?
ನಿಮ್ದಾದ್ಮೇಲೆ ಅಲ್ಲಿಗೆ ಹೋಗ್ತಾ ಇದ್ದೀನಿ ನಾನು.
ನನ್ನ ಕಂಪ್ಲೀಟ್ ಮಾಡಲಿಲ್ಲ ಸರ್.
ಆಯಿತು ಸರ್, ಆ ಟೈಮ್ ಎಲ್ಲರಿಗೂ ಒಂದೇ ಸರಿನಾ ಕೊಡ್ತೀನಿ.
ಆಯ್ತು
ನಡಹಳ್ಳಿ ಸರ್, ಈಗ ಬಹುದೊಡ್ಡದಾಗಿ ಬರುವಂಥದ್ದು ಮೈತ್ರಿಯಿಂದ ನಿಮಗೆ ವಿಶ್ವಾಸ ಇದೆ, ನೀವು ತಗೊಳ್ತೀರಾ ಅನ್ನುವಂಥದ್ದು. ಜನ ಯಾಕೆ ಒಂದಾಗಬೇಕು? ನೀವು ನೀವಿಬ್ಬರು ಒಂದಾದ ತಕ್ಷಣ ಜನ ಯಾಕೆ ಒಂದಾಗಬೇಕು?
ಅಲ್ಲ, ನಾವು
ಜನಕ್ಕೆ ಒಂದಾಗುವಂಥದ್ದು ಏನು ಬಂದಿದೆ ನಿಮ್ಮಿಬ್ಬರು ಒಂದಾಗಿ?
ಒಂದು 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 ನಿಮಿಷ ಅಲ್ಲ, ಒಂದು ನಿಮಿಷ ನಾನು ನಿಮ್ಗೆ ಹೇಳ್ತೇನೆ.
ನಿಮ್ಮನ್ನು ಯಾರನ್ನೂ ಅಧಿಕಾರಲ್ಲಿ ಕೂರಿಸ್ಕೊಳ್ಳೋಕ್ಕೋಸ್ಕರ ಅವ್ರು ಯಾಕೆ ಒಂದಾಗಬೇಕು?
ನೀವು ಆಗಲ್ಲ ಅಂತ ಹೇಳಿದ್ರಿ ನೀವು ಸ್ಟ್ಯಾಟಿಸ್ಟಿಕ್ಸ್ ಆ್ಯಂಡ್ ಕೆಮಿಸ್ಟ್ರಿ ಅಂತ, ಅರ್ಥ ಆಯ್ತು?
ಹ್ಮ್ ಮ್ಯಾಥಮೆಟಿಕ್ಸ್.
ಮ್ಯಾಥಮೆಟಿಕ್ಸು ಕೆಮಿಸ್ಟ್ರಿ ಅಂತೇಳಿ. ಮ್ಯಾಥಮೆಟಿಕ್ಸ್ ಮೇಲೆ ಒಂದಾದಾಗ ನಾವು ಫೇಲ್ ಆಗ್ತೀವಿ, ಕೆಮಿಸ್ಟ್ರಿ ಮೇಲೆ ಒಂದಾದಾಗ ನಾವು ಸಕ್ಸಸ್ ಆಗ್ತೇವೆ.
ಹ್ಮ್
ಉದಾಹರಣೆಗೆ ನೀವು ಆಗಲೇ ಮಂಡ್ಯ ವಿಷಯ ಚರ್ಚೆ ಮಾಡ್ತಾಯಿದ್ದೀರಿ. ಕಳೆದ ಬಾರಿ ಮುಖ್ಯಮಂತ್ರಿಗಳಾಗಿದ್ದರು ಕುಮಾರಸ್ವಾಮಿ.
ಅಲ್ಲ, ಸಾರಿ ಸಾರಿ ಇಂಟರ್ವ್ಯೂನ ಆಗ್ತಾ ಇದೆ ನಾನು ಸಾರಿ.
ಒಂದೇ ನಿಮಿಷ ನಾನು ಹೇಳ್ತೇನೆ, ನಾನು ಅಲ್ಲ
ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಒಂದು ವರ್ಷದ ಹಿಂದೆ ಅಷ್ಟೇ, ಇನ್ನೂ ಒಂದು ವರ್ಷನೂ ಪೂರ್ತಿ ಆಗಿಲ್ಲ, ಒಂದು ವರ್ಷದ ಹಿಂದೆ ಅಷ್ಟೇ ಅವ್ರ ಜೊತೆಗೆ ಫೈಟ್ ಮಾಡ್ರಪ್ಪ, ಅವ್ರ ಜೊತೆಗೆ ಫೈಟ್ ಮಾಡಿ ಅಂತ ಹೇಳಿದಂತ ನಿಮ್ಮ ನಾಯಕರುಗಳು ಈಗ ಹೋಗ್ಬಿಟ್ಟು ಅವ್ರ ಜೊತೆಗೆ ನಿಂತ್ಕೊಂಡ್ಬಿಟ್ಟು ಓಟ್ ಹಾಕ್ಬೇಕಪ್ಪ ನಮಗೆ ಇಬ್ಬರಿಗೂ ಅಂತ ಹೇಳ್ಬಿಟ್ರೆ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಜನ? ನೀವು ಹೇಳಿದ ತಕ್ಷಣ ಆ ಕಡೆನೂ ಬರ್ತಾರೆ, ನೀವು ಹೇಳಿದ ತಕ್ಷಣ ಇವ್ರಿಗೆ ವಿರೋಧ ಮಾಡ್ತಾರೆ, ನೀವು ಹೇಳಿದ ತಕ್ಷಣ ಅವ್ರ ಜೊತೆಗೆ ನಿಂತ್ಕೊಳ್ತಾರೆ. Taken for a granted,
ನಾನು ನಿಮಗೆ
ಅದರಲ್ಲೂ ಮೂರು ಸೀಟ್ ಎರಡು seat family
taken for a granted voters ಅಲ್ಲ.
sir ಒಂದು ನಿಮಿಷ ಒಂದು ನಿಮಿಷ. ಇಡೀ ದೇಶದಲ್ಲಿ ಅಲಯನ್ಸ್ಗಳಾಗಿದ್ದಾವಲ್ಲ, ಅಪೋಸಿಟ್ ಕೆಮಿಸ್ಟ್ರಿ ಅಲಯನ್ಸ್ ಆದಾಗ ಫೇಲ್ ಆಗಿದ್ದಾವೆ.
ಓಕೆ ಹ್ಮ್
ಲೈಕ್ ಮೈಂಡೆಡ್ ಕೆಮಿಸ್ಟ್ರಿ ಇರ್ತಕ್ಕಂಥದ್ದು ಅಲಯನ್ಸ್ಗಳು ಸಕ್ಸಸ್ ಆಗಿದ್ದಾವೆ. ಬಿಹಾರಲ್ಲಿ ಸರ್ ಒಂದೇ ನಿಮಿಷ ಸರ್, ಕರ್ನಾಟಕ ಆಯಿತು, ನಾ ಕರ್ನಾಟಕ ಒಂದೇ ನಿಮಿಷ ನನಗೆ ಮಾತಾಡೋಕ್ಕೆ ಬಿಡಿ.
ನಾನು ಅದನ್ನು ಕೇಳುತ್ತಾ ಇಲ್ಲ. ನಾನು ನಾನು ಹೇಳಿ ಸರ್, ನಾನು ಸಿಂಪಲ್ ಸರ್, ಒಂದು ವರ್ಷದ ಹಿಂದೆ ಅಷ್ಟೇ ಇದೇ ಹಳೆ ಮೈಸೂರು ಭಾಗದಲ್ಲಿ ಕೊಡ್ತೀನಿ ಸರ್, ಇಷ್ಟೊತ್ತರ ನಿಮ್ಗೆ ಕೊಟ್ಟಿದ್ದೀನಿ ನಾನು, ಅದಕ್ಕೆ ಈ ಕೌಂಟರ್ ಕೇಳ್ತಾ ಇದ್ದೀನಿ.
ಹಾಂ, ನಾನು ಮಾತಾಡೋಕ್ಕೆ okay okay no problem no problem you just give me das. Okay,
ಪ್ರ ಪ್ರತಿ ಚುನಾವಣೆಯಲ್ಲೂ ಒಂದು ಬೇರೆ ಇದ್ದಿದ್ದು. ಈ ಲಾಸ್ಟ್ ಕಳೆದ ಬಾರಿಯ ಚುನಾವಣೆಯಲ್ಲಿ ಇವರು taken six percentage vote in ಹಳೆ ಮೈಸೂರು ಭಾಗದಲ್ಲಿ, ಓಲ್ಡ್ ಮೈಸೂರು ಸಿಕ್ಸ್ ಪರ್ಸೆಂಟೇಜ್. ಯಾರು ಓಟನ್ನು ಕಿತ್ಕೊಂಡ್ರಿ?
J D S
J D S ಅದ್ದೇ ಹದಿಮೂರು ಪರ್ಸೆಂಟಿಗೆ ಅವ್ರು ಬಂದರು. ಅವಾಗ ಹೇಳಿದ್ದೇನು ನೀವು? ಜೆ ಡಿ ಎಸ್ ಓಟ್ ಹಾಕಬಾರ್ದು ಅನ್ನೋದು. ಫೈನಲಿ ಬಂದಿದ್ದ ಅಲ್ಲೇ ಅಲ್ಲಿಗೆ ಕುಟುಂಬಕ್ಕೆ ರಾಜಕೀಯ ವೋಟ್ ಹಾಕಬಾರ್ದು ಅಂತ ಹೇಳಿ. ಈಗ ಆ ನಾಯಕ್ ಆ ವೋಟರ್ಸ್ಗಳು ನಿಮಗೆ ಅವ್ರಿಗೆ ಮತ್ತೆ ವೋಟ್ ಹಾಕ್ಬೇಕಾ?
ನಿಮ್ಮ ಪ್ರಶ್ನೆಯಲ್ಲೇ ಉತ್ತರ ಇದೆ.
ಹೆಂಗೆ ಹೇಳಿ?
ಯಾಕಂದರೆ ಭಾರತೀಯ ಜನತಾ ಪಕ್ಷ ಅಸೆಂಬ್ಲಿಯಲ್ಲಿ ಯಾರು ಓಟ್ ಕಿ ಶೇರ್ ಕಿತ್ಕೊಂಡಿದ್ದು? ಜೆ ಡಿ ಎಸ್ದು ಅಲ್ವಾ?
ಹಾ ಹೌದು.
J D S vote share B J ಪಿಗೆ ಬರ್ತದೆ, B J P vote share J D ಎಸ್ಗೆ ಹೋಗ್ತದೆ.
J D S J D S
But J D S vote share ಕಾಂಗ್ರೆಸ್ಗೆ ಹೋಗಲ್ಲ. ಇದನ್ನು ಬಹುಶಃ ಯಾರಾದರೂ ಅನಲೈಸಿಸ್ ಕರೆಕ್ಟಾಗಿ ಮಾಡೋರಿದ್ರೆ ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ತಾರೆ.
ಹ್ಮ್
ಯಾಕೆ ಹೇಳಿದ್ದು ಅಂದ್ರೆ ನಾನು ನಿಮಗೆ chemistry between J D S and Kong B J P ಕಾರ್ಯಕರ್ತರ ಮಧ್ಯೆ ಹೊಂದಾಣಿಕೆ ಆಗ್ತದೆ, ಆಲೋಚನೆಗಳು ಹೊಂದಾಣಿಕೆ ಆಗ್ತದೆ, ವಿಚಾರಧಾರೆಗಳು ಹೊಂದಾಣಿಕೆ ಆಗ್ತದೆ.
ಹ್ಮ್
ಅದಕ್ಕೋಸ್ಕರ ಯಾವಾಗ ಯಾವಾಗ
ಜೆ ಡಿ ಎಸ್ ಬೇಡಪ್ಪ ಅಂತ ಹೇಳಿ ಬಂದಂತವ್ರು ಈಗ ಮತ್ತೆ ವಾಪಸ್ ಜೆ ಡಿ ಎಸ್ಗೆ ಹಾಕಿ ಅಂತಂದ್ರೆ ಹೆಂಗೆ ಆಗುತ್ತೆ ಸರ್ ವೋಟರ್ಸ್ಗಳು?
ಸರ್ ಒಂದು ನಿಮಿಷ ಹೇಳ್ತೀನಿ ನೋಡಿ, ಹೋದ ಸಾರಿ ಅದಕ್ಕೆ ಉದಾಹರಣೆ ಬಿಡ್ತೀನಿ. ಯಾಕೆ ಯಾಕೆ ಹೊಂದಾಣೆ ಹೊಂದಾಣಿಕೆ ಆಗ್ತದೆ ಅನ್ನೋದಕ್ಕೆ ಆಲ್ರೆಡಿ ರಿಸಲ್ಟ್ ನಮ್ಮ ಮುಂದೆ ಇದೆ. ಹೋದ ಸಾರಿ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಅಲಯನ್ಸ್ ಮಾಡಿಕೊಂಡ್ರು, ಅಧಿಕಾರದಲ್ಲಿದ್ದರು, ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದರು.
ಹ್ಮ್ ಹ್ಮ್
ಆದರೆ ಇಡೀ ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ಹೈಯೆಸ್ಟ್ ಸೀಟ್ ಯಾರು ಗೆದ್ದಿದ್ದು? B J P. ಯಾಕೆ ಹೇಳಿ? ಹಾಗಿದ್ರಲ್ಲಿ ಜೆ ಡಿ ಎಸ್ನವ್ರು ಯಾಕೆ ಕಾಂಗ್ರೆಸ್ಗೆ ಓಟ್ ಹಾಕಲಿಲ್ಲ, ಬಿ ಜೆ ಪಿಗೆ ಯಾಕೆ ಓಟ್ ಹಾಕಿದ್ರು?
S
It is proved. ನಾನು ಅದೇ ಹೇಳಿದ್ದು, ಜೆ ಡಿ ಎಸ್ ಮತ್ತು ಬಿಜೆಪಿಯ ಕಾರ್ಯಕರ್ತರು ಒಂದಾಗ್ತಾರೆ ಅನ್ನೋದಕ್ಕೆ it is already proved two
ಓಕೆ,
Sir, Arun sir,
thousand nineteen ಅಲ್ಲಿ. ಅದು ಹಂಡ್ರೆಡ್ ಪರ್ಸೆಂಟ್ ಆ
ಕೊಟ್ಟೆ ನಿಮ್ಗೆ
I go ನಾನು.
ಪ್ರೂವ್ ಆಗಿರ್ತಕ್ಕಂಥದ್ದನ್ನು ಮತ್ತೆ ಪ್ರೂವ್ ಮಾಡಬೇಕಾದ ಅವಶ್ಯಕತೆ ಇಲ್ಲ. ನಾನು ಒಂದು ಮಾತು ಹೇಳ್ಬಿಡ್ತೀನಿ ನಿಮಗೆ.
ಟೈಮ್ ಇಲ್ಲ, ನಾನು ಎಲ್ಲರಿಗೂ ಎಲ್ಲರಿಗೂ ಕೊಡಬೇಕು.
ಮಂಡ್ಯದಲ್ಲಿ ಸರ್ ಒಂದೇ ಒಂದೇ ಪಾಯಿಂಟ್, ಮಂಡ್ಯದಲ್ಲಿ ಮಂಡ್ಯದಲ್ಲಿ ಹೋದ ಸಾರಿ ಯಾಕೆ ಜೆ ಡಿ ಎಸ್ ಗೆಲ್ಲಕ್ಕಾಗ್ಲಿಲ್ಲ ಅಂದ್ರೆ ಅಲ್ಲಿ ಕಾಂಗ್ರೆಸ್ನವರು ಜೆ ಡಿ ಎಸ್ಗೆ ಓಟ್ ಹಾಕ್ಲಿಲ್ಲ, ಅರ್ಥ ಆಯ್ತಾ?
ಹ್ಞೂ ಹ್ಞೂ
ಈ ಸಾರಿ ಮಂಡ್ಯದಲ್ಲಿ ಜೆ ಡಿ ಎಸ್ ನೂರಕ್ಕೆ ನೂರು ಗೆಲ್ತದೆ, ಯಾಕೆಂದ್ರೆ ನಾವು ಬಿಜೆಪಿಯವರು ಜೆ ಡಿ ಎಸ್ಗೆ ಓಟ್ ಹಾಕ್ತೀವಿ,
ಹೌದು
S Devaraj sir,
ಅಲ್ಲಿ ನಮ್ಮ alliance successful ಆಗ್ತದೆ.
sir, ಈಗ ಖಂಡಿತವಾಗಿಯೂ ರಾಜ್ಯದಲ್ಲಿ ಏನಾಗಿದೆ, ಒಂಬತ್ತು ತಿಂಗಳು ಅಥವಾ ಹತ್ತು ತಿಂಗಳು ಇವರು ಆಳ್ವಿಕೆ ಮಾಡಿದ್ದಾರೆ ಸರ್.
Devaraj sir.
ಇವತ್ತು ಕೇವಲ ಹತ್ತು ತಿಂಗಳಿಗೆ ಒಂದು ಕೋಟಿ ಎಂಬತ್ತೆಂಟು ಲಕ್ಷ ಅಥವಾ ತೊಂಬತ್ತೊಂದು ಲಕ್ಷ ಸಹ ಇವತ್ತಿನ ದಿವಸ ಸಾಲ ತಂದಿದ್ದಾರೆ ದೇ ರಾಜ್ಯದ ತಲೆ ಮೇಲೆ
ಹ್ಞೂ
No no, it's wrong figure.
ತಂದಿರತಕ್ಕಂಥದ್ದು. ಅಲ್ಲ, ನಾನು ನಾನು ಕಂಪ್ಲೀಟ್ ಮಾಡ್ತೀನಿ sir.
I will debate on this issue, Arun sir.
ನಾನು ಕೊಡ್ತೀನಿ, ನಿಮ್ಮ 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 ಟೈಮ್ ಬಂದಾಗ
It's completely wrong, lies, ಸುಳ್ಳು
ಒಂದು ಲಕ್ಷದ ಒಂದು ಲಕ್ಷದ ತೊಂಬತ್ತೊಂದು ಸಾವಿರ ಕೋಟಿ ಇವತ್ತಿನ ದಿವಸ ರಾಜ್ಯದ ಮೇಲೆ ಸಾಲ
ಒಂದು ಸೆಕೆಂಡ್ ಒಂದು ಸೆಕೆಂಡ್
ಸುಳ್ಳು.
ತಂದಿರತಕ್ಕಂಥದ್ದು ಒಂದಾಯ್ತು ಸರ್. ಗ್ಯಾರಂಟಿಗಳ ಬಗ್ಗೆ ಹೇಳ್ತಾನೆ ಅವರಲ್ಲ, ಇವತ್ತಿನ ದಿವಸ ಗ್ಯಾರಂಟಿಗಳ ಬಗ್ಗೆ ಹಳ್ಳಿಗಳ ಕಡೆ ಹೇಳ್ತಾರೆ, ಗಂಡ ಬಾರ್ಗೆ ಹೆಂಡತಿ ಟೂರ್ಗೆ, ಆ ಸ್ಥಿತಿ ಬಂದಿದೆ ಇವತ್ತಿನ ದಿವಸ ಹಳ್ಳಿಗಳ ಸಂಸಾರದಲ್ಲಿ. ಗಂಡ ಏನು ಮಾಡ್ತಾನೆ, ಬಾರ್ಗೆ ಹೋಗುವಂಥ ಪರಿಸ್ಥಿತಿಯನ್ನ ಸೃಷ್ಟಿ ಮಾಡಿದ್ದಾರೆ, ಹೆಂಡತಿ ಟೂರ್ಗೆ ಹೋಗೋದಕ್ಕೆ ಅದನ್ನು ಮಾಡಿದ್ದಾರೆ.
ಇನ್ನೊಂದು ಸ್ವಲ್ಪ ಟೈಮ್ ಕೊಡ್ಯಾರ, ಇದನ್ನ ಇನ್ನೊಂದ್ಸಲ ಹೇಳಿ ಕೇಳಿ ಜನ ನೋಡಲಿ ಬಡವ್ರ ಬಗ್ಗೆ.
ಇವತ್ತು ಒಂದೇ ಒಂದು ವಿಷಯ ಹೇಳ್ತೀನಿ ಸರ್, ಒಂದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಇವತ್ತು ಯುವ ನಿಧಿಯನ್ನು ಇವರು ತಂದಿದ್ದಾರೆ. ನಮ್ಮ ರಾಜ್ಯದಲ್ಲಿರ್ತಕ್ಕಂಥದ್ದು ಎರಡು ಮುಕ್ಕಾಲು ಲಕ್ಷ ಹುದ್ದೆಗಳು ಖಾಲಿ ಇವೆ ಎರಡು ಸಾವಿರದ ಹದಿಮೂರರಿಂದ ಇವತ್ತಿನವರೆಗೂ ಖಾಲಿ ಇವೆ. ಇವರು ಆ ಹುದ್ದೆಗಳು ತುಂಬಲಿಕ್ಕೆ ಹೋಗಲ್ಲ. ಬರೀ ಇವ್ರಿಗೆ ಇವತ್ತು ಐದು ಲಕ್ಷ ಇರ್ತಕ್ಕಂಥ ಅನ್ಎಂಪ್ಲಾಯ್ಡ್ ಗ್ರಾಜ್ಯುಯೇಟ್ಸ್ಗೆ ಇವತ್ತು ರಿಜಿಸ್ಟ್ರೇಷನ್ಸ್ ಎಷ್ಟಾಗಿದೆ? ಕೇವಲ ಮೂವತ್ತು ಸಾವಿರ, ನಲವತ್ತು ಸಾವಿರ. ಇದು ನಿಜವಾದ ಬಂಡಲ್ ಬಂಡಲ್ ಗ್ಯಾರ ಗ್ಯಾರಂಟಿಗಳಲ್ಲಿ ಬಂಡಲ್ ಅಂತ ಹೇಳಿದ್ ನಾವಲ್ಲ, ಸನ್ಮಾನ್ಯ ಚಲುವರಾಯ ಸ್ವಾಮಿ ಅವರು ಹೇಳಿದ್ದು. ಬಂಡಲ್ ಅಂತ ಹೇಳಿದ್ದು ನಾವಲ್ಲ, ಅವರು. ಇವರು ಬಂಡಲ್ ಗ್ಯಾರಂಟಿಗಳನ್ನ ಖಂಡಿತವಾಗಿಯೂ ಜನಗಳು ಇದ್ರ
ಓಕೆ,
ಆಯ್ತು ಸರ್.
ಸತ್ಯಾಸತ್ಯತೆಗಳೇನು ಅಂತ ತಿಳ್ಕೊಂಡಿದ್ದಾರೆ, ಖಂಡಿತವಾಗಿ ಅದಕ್ಕೆ ಮನ್ನಣೆ ಕೊಡಲ್ಲ.
ಈಗ ಸರ್ ಇಲ್ಲಿ ಅರುಣ್ ಸರ್,
ಆಮೇಲೆ ಮತ್ತಿನ್ನೊಂದು ಏನಾಗಿದೆ, ಅಭಿವೃದ್ಧಿ ಅಂತಕ್ಕಂಥದ್ದು ಸರ್.
ಕೊಟ್ಟೆ ಕೊಟ್ಟೆ ಕೊಟ್ಟೆ.
ಅಭಿವೃದ್ಧಿ ತಗೊಳ್ಳಿ, ನಮ್ಮ ನಡೆ ಕೃಷ್ಣ ಕಡೆಗೆ ಅಂತಂದ್ರಿ ಏನ್ ಮಾಡಿದ್ರಿ?
ಅಯ್ಯೋ
ಹದಿಮೂರಲ್ಲಿ ಮಾಡಿದ್ರಿ. ಈಗ ಮೇಕೆದಾಟು ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು ಅಂದ್ರಿ, ತಮಿಳ್ನಾಡು ನೀರು ಬಿಟ್ರಿ. ಇವತ್ತು ಇಷ್ಟೆಲ್ಲ ಮಾತನಾಡ್ತಾರಲ್ಲ, ಅವತ್ತು ಲೀಗಲ್ ಸ್ಟೇಟಸ್ ಏನಿತ್ತು ಸರ್ ಮೇಕೆದಾಟಿಗೆ?
Arun sir,
ಅವತ್ತು ಸಹ ಕಾನೂನಾತ್ಮಕವಾಗಿ ಮಾಡ್ಲಿಕ್ಕೆ ಸಾಧ್ಯ ಇರಲಿಲ್ಲ, ಇವತ್ತು ಸಹ ಮಾನ್ ಮಾಡ್ಲಿಕ್ಕಾಗಲ್ಲ ಅಂತ ಇವ್ರು ಹೇಳ್ತಾವ್ರೆ, ಕೇಂದ್ರ ಹಾಕೊಡಿ ಅಂತ. ಅವತ್ತೇನಂತ ಹೇಳಿದ್ರು ಸನ್ಮಾನ್ಯ D C M Shivakumar ಅವ್ರು ಏನಂತ
sir Arun sir,
ಕೊಟ್ಟೆ sir.
ಹೇಳ್ತಾರೆ, ಇಲ್ಲ ಯಾರಪ್ಪನ ಕೇಳ್ಕೊಂಡು ನಾವು ಕೇಳಬೇಕಾಗಿದ್ದಿಲ್ಲ, ನಾವು ಡ್ಯಾಮ್ ಕಟ್ತೀವಿ ಅಂತಂದ್ರಿ.
Okay, done done.
okay.
ಯಾಕೆ ಕಟ್ತಿಲ್ಲ ಹಾಗಾದ್ರೆ ನೀವು? ಹತ್ತು ತಿಂಗಳಾಯ್ತಲ್ಲ, ಯಾಕೆ ಕಟ್ತಿಲ್ಲ ಸರ್?
ನಾವು ನಾವು B
Yes yes
ಇವೆಲ್ಲ ಲೀಗಲ್ ಪ್ರಾಬ್ಲಮ್
J P B J
Nagaraj Yadav
ಇದೆ ಸರ್, sir
P B J P ಅವ್ರಿಗೊಂದು ಪ್ರಶ್ನೆ
Nagaraj Yadav
ಇವೆಲ್ಲ ಲೀಗಲ್ ಪ್ರಾಬ್ಲಮ್ ಇದೆ.
ಬಿ ಜೆ ಪಿ ಅವ್ರಿಗೊಂದು ಪ್ರಶ್ನೆ ಹೇಳಿದ್ರಿ ನೀವು ಆರು ಪರ್ಸೆಂಟ್ ಓಟ್ ತೊಗೊಂಡ್ರಿ, ಆರು ಪರ್ಸೆಂಟ್
ಭದ್ರಾ ಜಲಾಶಯ ಯಾಕೆ ಮಾಡ್ಲಿಕ್ಕೆ ಆಗ್ತಿದ್ದಿಲ್ಲ? ದುಡ್ಡಿದ್ರೆ ಯಾಕೆ ಮಾಡೋಕ್ಕಾಗಲ್ಲ ಹೇಳಿ ನೋಡೋಣ.
okay, ಒಂದು ಸೆಕೆಂಡ್.
ಆರು ಪರ್ಸೆಂಟ್ ಓಟ್ ತೊಗೊಂಡ್ರಿ. ಅವ್ರು ಬಿ ಜೆ ಡಿ ಎಸ್ನವರು ಹತ್ತೊಂಬತ್ತು ಇರೋರು ಯಾವಾಗಲೂ ಹತ್ತೊಂಬತ್ತು ಬರ್ತಕ್ಕಂಥವ್ರು ಇವತ್ತು ಹದಿಮೂರು ಬಂದ್ಬಿಟ್ರು ಅಂತ ಹೇಳಿದ್ರಲ್ಲ. ಆರು ಪರ್ಸೆಂಟಲ್ಲಿ ಆರು ಪರ್ಸೆಂಟ್ ಅವ್ರಿಗೆ ಹೋಗಿಲ್ಲ ಸರ್, ನಾಲ್ಕು ಪರ್ಸೆಂಟ್ ನಮಗೆ ಬಂದದ್ದು. ಅದಕ್ಕೆ ನಾವು ಜಾಸ್ತಿ ಸೀಟ್ ಗೆದ್ದಿರೋದು. ಎರಡು ಪರ್ಸೆಂಟ್ ಮಾತ್ರ ಅವ್ರಿಗೆ ಬಂದಿರತಕ್ಕಂಥದ್ದು. ಏನು ಜಾಸ್ತಿ ಅವ್ರಿಗೆ ಹಾಕ್ಬಿಟ್ರು. ಇವ್ರು ಹೇಳ್ತಾರಲ್ಲ ಬಿ ಜೆ ಪಿ ಓಟು ಕಾಂಗ್ರೆಸ್ಗೆ ಹೋಗಲ್ಲ ಅಂತ. ಮಧ್ಯ ಕರ್ನಾಟಕದಲ್ಲಿ ಯಾಕೆ ನಮ್ಗೆ ಓಟ್ ಹಾಕ್ಬಿಟ್ರು, ನಿಮ್ಗೆ ಯಾಕೆ ಸೋಲ್ಸ್ಬಿಟ್ರು? ಆ ಮತ ನಿಮ್ಮದೇ ನಿಮ್ಮವರೇ ಇದ್ರಲ್ಲ ಅವರು, ಲಾಸ್ಟ್ ಅಸೆಂಬ್ಲಿಯಲ್ಲಿ ನಿಮ್ಗೆ ಓಟ್ ಹಾಕಿದ್ರಲ್ಲ, ಉತ್ತರ ಕರ್ನಾಟಕದಲ್ಲಿ ನಿಮ್ಗೆ ಓಟ್ ಹಾಕಿದ್ರಲ್ಲ, ಅವ್ರಿಗೆ ಜೆ ಡಿ ಎಸ್ ಓಟ್ ಹಾಕಾರ? ಈಗ ಅಲಯನ್ಸ್ ಜೆ ಡಿ ಎಸ್ ಆಗಿದೆಯಾ, ಕಾಂಗ್ರೆಸ್ಗೆ ಬಂದಿದೆಯಾ ಓಟೆಲ್ಲ? ಯಾಕೆ ಬಂತೇಳಿ ನಿಮ್ಮ ನಿಜ ಬಣ್ಣ ಗೊತ್ತಾಗಿದೆ. ಇವತ್ತಿನ ದಿವಸ ಕೆಲವು two percent of vote J D S ತಗೊಂಡಿದ್ದಕ್ಕೆ ಅವ್ರ ನಂಬರ್ ಆಫ್ ಸೀಟ್ಸ್ ಕಡಿಮೆ ಆಗಿರಬೇಕು, ಅದಕ್ಕೆ ಕಾರಣ ನೀವೇ ಇರ್ಬೋದು. ಇವತ್ತು ದುಶ್ಮನ್ ಕ ದುಶ್ಮನ್ ದೋಸ್ತ ಆಗ್ತಾ ಇದ್ದಾರೆ ಅಂತಂದ್ರೆ ಜನ ಏನು ದಡ್ರಂತ ತಿಳ್ಕೊಂಡಿದ್ದಾರಾ?
ನಾ ಉತ್ತರ ಕರ್ನಾಟಕ ಇರಲಿ ಅಥವಾ ಮಧ್ಯ ಕರ್ನಾಟಕ, ಅವ್ರ ಪರ್ಸೆಂಟೇಜ್ ನೋಡಿದ್ರೆ ಗೊತ್ತಾಗ್ತದೆ ವಿಚಾರಗಳು ಹೇಳ್ತಾ ಇದ್ದೀನಿ. ಸಾಲದ ಬಗ್ಗೆ ಸುಳ್ಳುಗಳನ್ನ ಹೇಳಬಾರ್ದು, ಅದ್ರ ಬಗ್ಗೆ ಇನ್ನೊಂದ್ಸಲ ಡಿಬೇಟ್ ಮಾಡ್ತೀನಿ ಅನ್ನೋ ವಿಚಾರಗಳು ಹೇಳ್ತಾ ಇದ್ದೀನಿ. ಅಪ್ಪಟ ಸುಳ್ಳನ್ನು ಮಾತಾಡ್ತಾ ಇರ್ತಕ್ಕಂಥದ್ದು. ನಾವು ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ, ಅದು ಇಂಪ್ಲಿಮೆಂಟ್ ಮಾಡಿದ್ದೀವಿ, ಆ ಶ್ರೇಯಸ್ ನಮ್ಗೆ ಬರ್ತದೆ. ಗಂಡ ಬಾರಿಗೆ ಮತ್ತು ಇನ್ನೊಬ್ಬಳು ಊರಿಗೆ ಹೋಗಿದೆ ಅಂತ ಹೇಳ್ತಾರಲ್ಲ, ಬಡವರ ಬಗ್ಗೆ ಇರ್ತಕ್ಕಂತಹ ಕಾಳಜಿ ಯಾರು ಯಾರ ಬಗ್ಗೆ ಕಾಳಜಿ ಅಂತ ಗೊತ್ತಾಗ್ತಾ ಇದ್ರು. ನಾವು ಕೊಟ್ಟಿರೋ ಗ್ಯಾರಂಟಿಗಳು ಯಾವ ಜಾತಿಗೂ ಯಾವ ಧರ್ಮಗೆಲ್ಲ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ನ ಗಮನದಲ್ಲಿ ಇಟ್ಕೊಂಡು ಕೊಟ್ಟಿರ್ತಕ್ಕಂಥದ್ದು. ಅವ್ರ ಬಗ್ಗೆ ತಾತ್ಸಾರವಾಗಿ ಮಾತಾಡ್ತಾರಲ್ಲ. ಯಾವುದೇ ಸಂವಿಧಾನದಲ್ಲಿ ಆಶಯಗಳ ನೋಡಿ, welfare schemes are the basic criteria of a constitution. ಅದು ವಿರುದ್ಧವಾಗಿ ಮಾತಾಡ್ತಾರೆ, ಬಡವರ ವಿರುದ್ಧ ಮಾತಾಡ್ತಾರೆ, ಧ್ವನಿ ಇಲ್ದಿರೋರ ವಿರುದ್ಧವಾಗಿ ಮಾತಾಡ್ತಾರೆ ಅಂದರೆ ಜನ ಮಖಾಡೆ ಮಲಗಿಸ್ತಾರೆ. ಈ ಸಲ ಯೋಚನೆ ಮಾಡಿ ನೋಡಿ. ಹಾಗಾಗಿ ನಾನು ಹೇಳ್ತಾ ಇರ್ತಕ್ಕಂಥದ್ದು ಅವರ ಕೆಮಿಸ್ಟ್ ಹಾಂ ನೂರಕ್ಕೆ ನೂರು ಪರ್ಸೆಂಟ್ ನಮ್ದು ಒಂದು ಸೀಟ್ ಇತ್ತಲ್ಲ, ನಾವು ಇಪ್ಪತ್ತು ಸೀಟ್ ಅಂತ ಹೋರಾಟ ಮಾಡ್ತೀವಿ, ಅದನ್ನು ದಾಟಿ ಹೋಗ್ತಕ್ಕ ಪ್ರಯತ್ನವನ್ನು ಮಾಡ್ತೀವಿ.
ಮಲಗಿಸದೇ ಇದ್ರೆ ಮಲಗಿಸದೇ ಇದ್ರೆ
ನಾನು ಮತ್ತೆ ಹೇಳ್ತಾ ಇದ್ದೀನಿ, ಆವತ್ತು ಸಹ ನಿಮ್ಗೆ ಸವಾಲು ಹಾಕಿದ್ದೀನಿ ನಾನು ನಿಮ್ಗೆ, ಇವತ್ತು ಕೂಡ ಮತ್ತೆ ಹೇಳ್ತೀನಿ ಇಬ್ಬರು ಮುಂದೆ ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಗೆಲ್ತ
ಅಲ್ಲ, ಎಷ್ಟು ಸೀಟ್ಗಳನ್ನು ನೀವು ಗೆದ್ರೆ ಜನ ಗ್ಯಾರಂಟಿಯನ್ನು ಮೆಚ್ಕೊಂಡಿದ್ದಾರೆ ಅಂತ ಅನ್ಕೊಳ್ಬೇಕು. ಜನಕ್ಕೆ ಹೇಳ್ಬಿಡಿ, ಎಷ್ಟು ಸೀಟ್ಗಳನ್ನ ನೀವು ಗೆದ್ರೆ ನಿಮ್ಮ ಗ್ಯಾರಂಟಿಗಳನ್ನ ಜನ ಮೆಚ್ಕೊಂಡಿದ್ದಾರೆ ಅಂತ ನಾವು ತಿಳ್ಕೊಳ್ಬೇಕು.
ನೋಡಿ. ನಾನು ಖಂಡಿತ ನಮ್ಮನ್ನು ಮೆಚ್ಕೊ ಹೇಳ್ತೀನಿ ಕೇಳಿ ಕೇಳಿ ನಾವು ಇಪ್ಪತ್ತು ಸೀಟ್ ಟಾರ್ಗೆಟ್ ಇಟ್ಕೊಂಡು ಕೆಲಸ ಮಾಡಿದ್ವಿ ಅಂದ್ರೆ ಇಪ್ಪತ್ತಕ್ಕೆ ಮಾತ್ರ ಸೀಮಿತವಲ್ಲ, ಇಪ್ಪತ್ತೆಂಟು ಗೆಲ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ, ಇಪ್ಪತ್ತಂತೂ ಗ್ಯಾರಂಟಿ ಗೆಲ್ಲೇಬೇಕು ಅಂತ ಯೋಚನೆ ಮಾಡಿದ್ವಿ.
ಎಷ್ಟು ಸೀಟ್ಗಳನ್ನು ನೀವು ಕಳ್ಕೊಂಡ್ರೆ, ಓಕೆ, ಇಪ್ಪತ್ತು ಬರದೇ ಇದ್ರೆ ಗ್ಯಾರಂಟಿಗಳನ್ನ ಜನ ಮೆಚ್ಕೊಂಡಿಲ್ಲ ಅಂತ ಅರ್ಥ ಅಲ್ಲ.
ಒಂದು ವೇಳೆ ಹದಿನೈದು ಬಂತಂದ್ರೆ ಏನಾಯ್ತು ಅವಾಗ?
ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ ನಾನು.
ಒಂದರಿಂದ ಹದಿನೈದು ಹೋಗಿ ಒಂದು ನಿಮಿಷ, ಒಂದು ಒಂದು ವೇಳೆ ಒಂದು ಎರಡು ಸಾವಿರದಲ್ಲ ಮೂರು ಸಾವಿರ ಒಂದು ಸೀಟ್ ಸೋಲಿರ್ತೀವಿ, ಅದಕ್ಕೆ ಜನ ಒಪ್ಕೊಂಡಿಲ್ಲ ಅಂತಲ್ಲ. ವೋಟ್ ಪರ್ಸೆಂಟೇಜ್ ಶೇರ್ನು ನೋಡಬೇಕಾಗ್ತದೆ.
ನೋ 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 ಹಂಗೆ ನೀವು ಅಡ್ಗೋಡೆ ಮೇಲೆ ಇಡಬೇಡಿ, ಕ್ಲಿಯರ್ ಆಗಿ ಹೇಳಿ.
ಒಂದು ಒಂದು ವೇಳೆ ನಿಮ್ ಇಲ್ಲ ನಿಮ್ಮನ್ನ ನಿಮ್ಮನ್ನ ಕೇಳ್ತಾರೆ ಅರುಣ್ ಸರ್, ನಾಳೆ ನಾವು ಹದಿನೈದು ಬಂದು ನಿಂತೀವಿ ಅಂತ ಇಟ್ಕೊಳ್ಳಿ, ಒಂದು ಸೀಟ್ ಇರೋ ಹದಿನೈದು ಜನ ಹದಿನೈದಕ್ಕೆ ಹೋಗಿದ್ದೀವಿ ಅಂತಂದ್ರೆ ಏನು ಅರ್ಥ ಅದಕ್ಕೆ? People accepted us. ಆದರೆ ಒಂದು ತಿಳ್ಕೋಬೇಕಾದ್ರೆ ಇಪ್ಪತ್ತೈದು ಸೀಟ್, ಒಂದು ನಿಮಿಷ ಕಂಪ್ಲೀಟ್ ಮಾಡ್ತೀನಿ.
ನೋ ನೋ ಹಂಗೆ ಹೇಳ್ತೀನಿ.
ಇಪ್ಪತ್ತೈದು ಸೀಟ್ ಇರೋರು ನಾವು ಹದಿನೈದು ಗೆದ್ವಿ ಅಂತ ಇಟ್ಕೊಳ್ಳಿ, ಒಂದು ವೇಳೆ ಅವ್ರು ಇಪ್ಪತ್ತೈದು ಇರೋರು ಹತ್ತಕ್ಕೆ ಬಂದರು ಅಂತಂದ್ರೆ ಯಾರನ್ನ ಮನೆಗೆ ಕಳಿಸಿದಂತ ಜನ? ಅಸೆಂಬ್ಲಿಯಲ್ಲೂ ಮನೆಗೆ ಕಳಿಸಲ್ಲ, ಪಾರ್ಲಿಮೆಂಟಲ್ಲೂ ಮನೆಗೆ ಕಳಿಸಲ್ಲ ಅಂತ ಹೇಳ್ಬೇಕಾಗ್ತದಲ್ಲ. ಹಾಗಾಗಿ ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ತಕ್ಕಂಥ ಯೋಚನೆ ಮಾಡಬೇಕು. ಬಡವರ ಬಗ್ಗೆ ತಾತ್ಸಾರವಾಗಿ ಮಾತಾಡೋದನ್ನ ಈಗಲಾದ್ರೂ ಬಿಡಬೇಕು ಅಂತ ಹೇಳ್ತೀನಿ. ಜನಗಳು ಮತದಾನ ಬಂದಾಗ ತೋರಿಸ್ತಾರೆ ಬಡವರಂದ್ರೆ ಏನು ಅಂತ.
Okay fine, yes yes done done.
ಈ ದೇಶದ ಪ್ರಜಾಪ್ರಭುತ್ವ ಉಳಿದಿರೋದೇ ಆ ಬಡವರಿಂದ.
ತುಂಬಾ ತುಂಬಾ ಓಕೆ, ತುಂಬಾ ಧನ್ಯವಾದಗಳು, ತುಂಬಾ ಧನ್ಯವಾದಗಳು.
ಯಾಕೆಂತಂದ್ರೆ ಅವರೇ ನೂರಕ್ಕೆ ನೂರು ಪರ್ಸೆಂಟ್ ಓಟ್ ಹಾಕ್ತಕ್ಕಂಥ ಜನ.
ನನ್ನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತೆ ಎಲ್ಲಾ ಅತಿಥಿಗಳಿಗೂ ಕೂಡ ತುಂಬಾ ಧನ್ಯವಾದಗಳು.
ಯಾವ ಶ್ರೀಮಂತರು ಕೂಡ ಬಂದು ಅಲ್ಲಿ ಓಟ್ ಹಾಕಿ ಕೂತ್ಕೊಳ್ಳೋಲ್ಲ.
ಹಳೆ ಮೈಸೂರು ಭಾಗದಲ್ಲಿರುವಂತಹ ಈ ಜಿದ್ದಾ ಜಿದ್ದಿ ಯಾವ ಹೈವೇಯಲ್ಲಿ ಹೋಗ್ತಾ ಇದೆಯಲ್ಲ, ಆ ಹೈವೇ ಹೇಗಿದೆ ಅನ್ನೋದ್ರ ಮೇಲೆ ಡಿಪೆಂಡು. ಯಾಕಂದ್ರೆ ಬೆಂಗಳೂರು ಮೈಸೂರು ಹೈವೇಯಲ್ಲೂ ಕೂಡ ಹಲವು ಬಾರಿ ಆಕ್ಸಿಡೆಂಟ್ ಆಗಿದ್ದಾವೆ, ತುಂಬಾ ಜನ ಸಾಯ್ತಾ ಇರ್ತಾರೆ. ಹೈವೇ ಅಂದಮೇಲೆ ಹೈವೇ ಸುರಕ್ಷಿತವಾಗಿರ್ಬೇಕಲ್ಲ. ಈ ಸುರಕ್ಷಿತವಾಗಿರುವಂಥ ಹೈವೇ ಯಾರನ್ನ ಸುರಕ್ಷಿತವಾಗಿ ದಡಕ್ಕೆ ಮುಟ್ಸುತ್ತೆ, ಯಾರಿಗೆ ದಡ ಮುಟ್ಸೋದಿಲ್ಲ ಅನ್ನೋದನ್ನ ನೋಡ್ಬೇಕು.
ಸುರಕ್ಷತೆ ಒಂದರಿಂದ ಮಾತ್ರ ಸಾಧ್ಯ, ಅದು ಕಾಂಗ್ರೆಸ್ ಇಂದ ಮಾತ್ರ ಸಾಧ್ಯ.